ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಸ್ಕಿನ್ ಲೈಟ್ ಕ್ರೀಮ್ನ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಈ ಕ್ರೀಮ್ನ ಯೂಸ್ ಏನಂದರೆ, ಮೆಲಾಸ್ಮಾ ಟ್ರೀಟ್ಮೆಂಟ್ಗೆ ಈ ಕ್ರೀಮ್ನ ಬಳಸಲಾಗುತ್ತದೆ. ಮೆಲಾಸ್ಮಾ ಅಂದರೆ ಚರ್ಮದ ಮೇಲೆ ಆಗುವಂತಹ ಬ್ರೌನ್ ಪ್ಯಾಚಸ್. ಇದನ್ನು ಸಾಮಾನ್ಯವಾಗಿ ಎಲ್ಲರೂ ಬಂಗು ಅಂತಾನೂ ಕರೆಯುತ್ತಾರೆ. ಈ ಬಂಗು ಹೆಚ್ಚಾಗಿ ಮುಖದ ಮೇಲೆ ಕಾಣಿಸಿಕೊಳ್ಳುತ್ತದೆ ಮತ್ತು ಪುರುಷರಕ್ಕಿಂತ ಹೆಚ್ಚಾಗಿ ಮಹಿಳೆಯರಲ್ಲಿ ಜಾಸ್ತಿ ಕಂಡುಬರುತ್ತದೆ. ಈ ಕ್ರೀಮ್ನ ಸ್ಕಿನ್ ಪಿಗ್ಮೆಂಟೇಷನ್ಗೆ ಮಾತ್ರ ಬಳಸಬೇಕು. ನೀವೇನಾದರೂ ಸ್ಕಿನ್ ವೈಟ್ನಿಂಗ್, ಫೇರ್ನೆಸ್ಗೆ ಬಳಸ್ತಾ ಇದ್ದರೆ ಈಗಲೇ ಸ್ಟಾಪ್ ಮಾಡಿ. ಇದರಿಂದ ಸೈಡ್ ಎಫೆಕ್ಟ್ಸ್ ಆಗುತ್ತದೆ. ನಿಮ್ಮ ಮುಖ ಕಪ್ಪಾಗುವುದು, ಡ್ರೈನೆಸ್, ಈಚಿಂಗ್, ರೆಡ್ನೆಸ್ ಹೀಗೆ ಸೈಡ್ ಎಫೆಕ್ಟ್ಸ್ ಆಗುತ್ತದೆ. ಡಾಕ್ಟರ್ಸ್ ಹೇಳಿದರೆ ಮಾತ್ರ ಈ ಕ್ರೀಮ್ನ ಯೂಸ್ ಮಾಡಬೇಕು. ಈ ಕ್ರೀಮ್ನ ಹೇಗೆ ಯೂಸ್ ಮಾಡಬೇಕಂದ್ರೆ, ನಿಮ್ಮ ಮುಖದಲ್ಲಿ ಆಗಿರುವಂತಹ ಬ್ರೌನ್ ಪ್ಯಾಚಸ್ ಅಂದರೆ ಬಂಗು ಅಂತಹ ಜಾಗದಲ್ಲಿ ಸರಿಯಾಗಿ ಕ್ಲೀನ್ ಮಾಡ್ಕೊಳ್ಳಿ, ಡ್ರೈ ಆಗಲು ಬಿಡಿ. ನಂತರ ಈ ಕ್ರೀಮ್ನ ಅಪ್ಲೈ ಮಾಡ್ಕೊಳ್ಳಿ. ಈ ಕ್ರೀಮ್ನ ನೈಟ್ ಟೈಮ್ ಮಾತ್ರ ಯೂಸ್ ಮಾಡುತ್ತಾರೆ. ಒಂದು ವೇಳೆ ನೀವೇನಾದರೂ ಮಾರ್ನಿಂಗ್ ಟೈಮ್ ಯೂಸ್ ಮಾಡ್ತಾ ಇದ್ದರೆ, ಹೊರಗಡೆ ಹೋಗುವಂಥ ಸಮಯದಲ್ಲಿ ಸನ್ಸ್ಕ್ರೀನ್ನ ಅಪ್ಲೈ ಮಾಡ್ಕೊಳ್ಳಿ. ಇಲ್ಲಾಂದರೆ ಬಟ್ಟೆಯಿಂದ ನಿಮ್ಮ ಮುಖವನ್ನು ಕವರ್ ಮಾಡಿಕೊಳ್ಳಿ. ಮತ್ತು ಡಾಕ್ಟರ್ಸ್ ನಿಮಗೆ ಹೇಗೆ ಯೂಸ್ ಮಾಡಲು ಹೇಳಿರುತ್ತಾರೆ ಹಾಗೆ ಯೂಸ್ ಮಾಡಿ. ಸನ್ಲೈಟ್ ನಿಮ್ಮ ಮುಖದ ಮೇಲೆ ಬಿದ್ದರೆ ಸ್ಕಿನ್ ಬರ್ನಿಂಗ್ ಅಥವಾ ತೆಳುವಾಗುವಂಥ ಚಾನ್ಸಸ್ ಕೂಡ ಇರುತ್ತದೆ. ಈ ಕ್ರೀಮ್ ನಮ್ಮ ಮುಖದ ಮೇಲೆ ಹೇಗೆ ವರ್ಕ್ ಮಾಡುತ್ತೆ ಅಂದರೆ, ಇದರಲ್ಲಿ 3 ಮೆಡಿಸಿನ್ಸ್ ಇರುತ್ತದೆ: ಹೈಡ್ರೋಕ್ವಿನಿನ್, ಮೊಮೆಟಾಝೋನ್, ಟ್ರೆಟ್ರೋಕ್ವಿನಾನ್. ಹೈಡ್ರೋಕ್ವಿನಿನ್ ಇದು ಚರ್ಮದ ಮೇಲೆ ಸ್ಕಿನ್ ಪಿಗ್ಮೆಂಟೇಷನ್ ಆಗಿರುವಂತಹ ಜಾಗದಲ್ಲಿ ಮೆಲಾನಿನ್ ಪ್ರಮಾಣವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಮೊಮೆಟಾಝೋನ್ ಇದು ಒಂದು ಸ್ಟಿರಾಯ್ಡ್ ಮೆಡಿಸಿನ್ ಆಗಿದೆ. ಇದು ಮುಖದ ಮೇಲೆ ಆಗುವಂತಹ ಈಚಿಂಗ್, ಸ್ಕಿನ್ ರೆಡ್ನೆಸ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಟ್ರೆಟಿನೋನ್ ಇದು ನಮ್ಮ ಮುಖದ ಮೇಲೆ ಓಲ್ಡ್ ಸ್ಕಿನ್ ಸೆಲ್ಸ್ನ ರಿಮೂವ್ ಮಾಡಿ ಹೊಸ ಸ್ಕಿನ್ ಸೆಲ್ಸ್ನ ಬರುವಂತೆ ಮಾಡುತ್ತದೆ. ಈ ಕ್ರೀಮ್ನ 12 ವರ್ಷದ ಕೆಳಗೆ ಇರುವ ಮಕ್ಕಳು ಬಳಸಬಾರದು. ಡಾಕ್ಟರ್ಸ್ ಹೇಳದೇನೆ ಈ ಕ್ರೀಮ್ನ 6 to 8 weeks ಬಳಸಬೇಡಿ. ಮತ್ತು ನಿಮ್ಮ ಸ್ಕಿನ್ ಡ್ಯಾಮೇಜ್ ಆಗಿದ್ದರೆ ಈ ಕ್ರೀಮ್ನ ಬಳಸಬಾರದು. ಹಾಗೆ ಪ್ರೆಗ್ನೆಂಟ್ ಮತ್ತು ಬ್ರೆಸ್ಟ್ ಫೀಡಿಂಗ್ ವುಮೆನ್ಸ್ ಕೂಡ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ ಈ ಕ್ರೀಮ್ನ ಬಳಸಬೇಕು. ಈ ಕ್ರೀಮ್ನ ಅಪ್ಲೈ ಮಾಡಿದ ನಂತರ ಕಾಮನ್ ಆಗಿ ಆಗುವಂತಹ side effects itching, redness, burning ಇಂತಹ ಮೈನರ್ ಸೈಡ್ ಎಫೆಕ್ಟ್ಸ್ ಆಗ್ತಾ ಇದ್ದರೆ ಏನೂ ತೊಂದರೆ ಇಲ್ಲ. ಹಾಗೆ ಇದು ಏನಾದರೂ ಲಾಂಗ್ ಟರ್ಮ್ ಸೈಡ್ ಎಫೆಕ್ಟ್ಸ್ ಆಗ್ತಾ ಇದ್ದರೆ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ. ನಿಮ್ಮ ಮುಖದ ಮೇಲೆ ಆಗಿರುವಂತಹ ಬಂಗು ಪೂರ್ತಿ ರಿಮೂವ್ ಆಗುವವರೆಗೂ ಈ ಕ್ರೀಮ್ನ ಯೂಸ್ ಮಾಡಿ. ಅಂದರೆ ಡಾಕ್ಟರ್ಸ್ ನಿಮಗೆ ಎಷ್ಟು ವೀಕ್ ಯೂಸ್ ಮಾಡಲು ಹೇಳಿರುತ್ತಾರೋ ಅಷ್ಟು ಮಾತ್ರ ಯೂಸ್ ಮಾಡಿ. ಲಾಂಗ್ ಟರ್ಮ್ ಆಗಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಈ ಕ್ರೀಮ್ನ ಡಾಕ್ಟರ್ಸ್ ನಿಮಗೆ ಯೂಸ್ ಮಾಡೋಕ್ಕೆ ಹೇಳಿದರೆ ಮಾತ್ರ ಯೂಸ್ ಮಾಡಿ. ಯಾವುದೇ ಮೆಡಿಸಿನ್ ತೆಗೆದುಕೊಳ್ಳುವ ಮೊದಲು ಡಾಕ್ಟರ್ಸ್ನ ಭೇಟಿ ಮಾಡಿ ತಿಳಿದುಕೊಳ್ಳಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.